ವೀಕ್ಷಕರೇ ತಮ್ಮ ಕೂಡ ಗೊತ್ತು ಸುಮಂತ್ ಎಂಬಂತಹ ಒಬ್ಬ ಯೂಟ್ಯೂಬರ್ ಗೋಲ್ಡನ್ ಕನ್ನಡಿಗ ಯೂಟ್ಯೂಬ್ ಚಾನಲ್ ನ ಯೂಟ್ಯೂಬರು ಮದ್ದೂರ್ನಂತೆ ನನ್ನ ಮೇಲೆ ತುಂಬಾನೇ ಆರೋಪಗಳನ್ನ ಮಾಡಿದ್ದ ಏನು ಧರ್ಮಸ್ಥಳದ ವಿರುದ್ಧ ಮಾಡೋದಕ್ಕೆ ನಾನು ದುಡ್ಡನ್ನ ತಗೊಂಡಿದ್ದೀನಿ ಮತ್ತೆ ಬೇರೆಯವರಿಗೆ ನಾನು ಫಂಡ್ಸ್ ಅನ್ನ ಮಾಡಿಸಿದ್ದೀನಿ ಮತ್ತೆ ಆತನಿಗೂ ನಾನು ಫಂಡ್ಸ್ ಅನ್ನ ಮಾಡ್ತೀನಿ ಬಾ ಅಂತ ನನ್ನ ಜೊತೆ ಕರೆದಿದ್ದೀನಿ ಅಂತ ಅವನಲ್ಲಿ ಹೇಳಿದ್ದಾನೆ ಅಂಡ್ ಅದರ ಜೊತೆಗೆ ನನ್ನ ಹತ್ರ ಏನು ಕ್ಯಾಮ್ರಾ ಇದೆ ಕ್ಯಾಮ್ರಾವನ್ನು ಸಹ ಈಗ ಯಾರು ಸೌಜನ್ಯ ಪರ ಹೋರಾಟಗಾರರು ಇದ್ದಾರೆ ಮಹೇಶ್ ಶೆಟ್ಟಿ ಅವರು ನನಗೆ ಕೊಡ್ಸಿದ್ದಾರೆ ಅಂತ ಅವನಲ್ಲಿ ಹೇಳಿದ್ದಾನೆ ಸೊ ಇಷ್ಟೆಲ್ಲಾ ಅಲಿಗೇಷನ್ಗಳನ್ನ ಮಾಡಿದ್ದಾನೆ ಗೊತ್ತು ಎಲ್ರಿಗೂ ಇವೆಲ್ಲ ಸುಳ್ಳು ಅಂತ ನ್ಯೂಸ್ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಮಾಡ್ತಾ ಅವ್ನ ಹಿಂದೆ ಇದ್ದಂತ ವ್ಯಕ್ತಿಗಳನ್ನು ಸಹ ಎಕ್ಸ್ಪೋಸ್ ಮಾಡ್ತು ಅವನು ತುಂಬಾ ಆಡಿಯೋಸ್ಗಳು ವೈರಲ್ ಆದವು ಆದ್ರೆ ಇದುವರೆಗೂ ನಾನು ಅವನಿಗೆ ನನ್ನ ವಿರುದ್ಧ ಏನ್ ಹೇಳಿದ್ಯಾ ಅದಕ್ಕೆ ದಾಖಲೆ ತೋರಿಸು ಅಥವಾ ಅದಕ್ಕೆ ಟಾಂಗ್ ಕೊಡುವಂತ ಒಂದು ವಿಡಿಯೋನ ಮಾಡಿರಲಿಲ್ಲ ಬಟ್ ನೆಕ್ಸ್ಟ್ ನಾನು ಏನು ಕೇಳೋದಿಲ್ಲ ದಾಖಲೆ ತೋರಿಸು ಹಾಗೆ ಹೀಗೆ ಅಂತ ಯಾಕಂದ್ರೆ ನಾನು ಈಗ ಅದ್ರ ಬಗ್ಗೆ ಮಾತನಾಡಿ ಆಗಿದೆ ಬೇರೆ ಮಾಧ್ಯಮಗಳಲ್ಲಿ ಸೊ ನಾನು ಈ ಒಂದು ವಿಡಿಯೋದಲ್ಲಿ ಅವನಿಗೆ ಹೇಳುವಂತದ್ದು ಇಷ್ಟೇನೆ ನನಗೆ ನೀನು ಫ್ರೆಂಡ್ ಅಂತ ಹೇಳಿದಿಯಲ್ವಾ ಅಷ್ಟೊಂದು ಪ್ರೂವ್ ಮಾಡು ಸಾಕು ಏನೋ ಐದು ವರ್ಷದಿಂದ ಫ್ರೆಂಡ್ ನಾಲ್ಕು ವರ್ಷದಿಂದ ಹೇಳ್ತಾನೆ ಎರಡು ವರ್ಷದಿಂದ ಫ್ರೆಂಡ್ ಅಂತ ಹೇಳ್ತಾನೆ ಅಷ್ಟೊಂದು ಪ್ರೂವ್ ಮಾಡಪ್ಪ ಸಾಕು ನೀನು ಅಷ್ಟೊಂದು ಪ್ರೂವ್ ಮಾಡಿದ್ರೆ ನೆಕ್ಸ್ಟ್ ನೀನ್ ಏನೇ ಆರಪ್ಪ ಮಾಡಿದ್ರೆ ನಾನು ಖಂಡಿತವಾಗ್ಲೂ ನಾನು ಓಡಿಸ್ಕೊಡ್ತೀನಿ ಫಸ್ಟ್ ಆಫ್ ಆಲ್ ನಿನಗೆ ನಾನು ಯಾವ ಊರು ಅನ್ನೋದೇ ಗೊತ್ತಿಲ್ಲ ಏನ್ ಹೇಳಿದಾನೆ ನಿಮ್ಮ ಹತ್ರ ಯಾವ್ದು ಶ್ರೀರಂಗಪಟ್ಟಣ ಶ್ರೀರಂಗಪಟ್ನ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಅಂತ ಹೇಳಿದಾರೆ ನನ್ನೂರ್ ಬಂದು ಹಾಸನ ಜಿಲ್ಲೆ ಚಂದರಾಯಪಟ್ನ ಸೊ ಅದೇ ಈಗ ನಾನು ಎಕ್ಸ್ಪೋಸ್ ಮಾಡೋ ಅವಶ್ಯಕತೆ ಇಲ್ಲ ಅವನೇ ಈಗ ತುಂಬಾನೇ ಆ ಆಡಿಯೋ ರೆಕಾರ್ಡಿಂಗ್ ಗಳನ್ನ ಲೀಕ್ ಮಾಡಿಸ್ಕೊಂಡು ಎಕ್ಸ್ಪೋಸ್ ಆಗಿದ್ದಾನೆ ಇದರಿಂದ ಹೇಳ್ತಾರಲ್ಲ ಒಂದು ಚಿಕ್ಕ ಮೀನಿಂದ ಒಂದು ದೊಡ್ಡ ಮೀನ್ ಇರುತ್ತೆ ಅಂತ ಸೊ ಅದು ಪ್ರೂವ್ ಆಗೋಯ್ತು ಇದೀಗ ಕಾಲ್ ರೆಕಾರ್ಡಿಂಗ್ ಏನು ಎಲ್ಲ ಕಡೆ ಬಿಟ್ಟಿದ್ರು ಸೊ ಆ ಹುಡುಗನ ಹತ್ರನೇ ನಾನು ಈಗ ಮಾತನಾಡುತ್ತೇನೆ ಬ್ರೋ ಈಗ ಏನೆಲ್ಲ ಹೇಳಿದ್ದ ನಿಮ್ಗೆ ಯಾವ ತರ ಥ್ರೆಡ್ ಕಾಲ್ ಮಾಡ್ತಾ ಇದ್ದಾನೆ ಅದೇ ಈಗ ಅವರು ನನ್ ಜೊತೆ ಏನೇನೆಲ್ಲ ಮಾತಾಡಿದ್ದಾರೆ ಅದು ಪಿನ್ ಟು ಪಿನ್ ನನ್ನ ರೆಕಾರ್ಡ್ಸ್ ಇದೆ ಅವರು ಇವ್ರಿಗೆ ಇವ್ರಿಗೆಲ್ಲ ಧರ್ಮಸ್ಥಳದಲ್ಲಿ ಇವ್ರ ಮೇಲೆ ಹಲ್ಲೆ ಆಯ್ತು ಅದೆಲ್ಲ ಪ್ರೀ ಪ್ಲಾನ್ ಇದೆಲ್ಲ ನನ್ನ ಹತ್ರ ಮಾತಾಡಕ್ ಸ್ಟಾರ್ಟ್ ಮಾಡ್ತಾ ಅವ್ರು ಮಾತಾಡಿರೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅವ್ರ ಏನೇನೆಲ್ಲ ಅಂತ ಮಾಡಿದ್ರು ಏನೇನೆಲ್ಲ ಮಾಡ್ತಿದಾರೆ ಎಲ್ಲಾ ರೆಕಾರ್ಡ್ಸ್ ಇದೆ ಒಂದೊಂದಾಗಿ ಎಲ್ಲಾನು ಯೂಟ್ಯೂಬ್ ಅಲ್ಲಿ ಬಿಡ್ತಾ ಹೋಗ್ತೀನಿ ಅದಾದ್ಮೇಲೆ ಈಗ ಜನಗಳಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಈಗ ಸುಮಂತ್ ಏನ್ ಮಾಡ್ತಾ ಇದಾರೆ ಅವ್ರು ಯಾರ ಜೊತೆ ಸೇರ್ಕೊಂಡು ಏನೇನ್ ಮಾಡ್ತಾ ಇದಾರೆ ಅಂತ ಜನಗಳಿಗೆಲ್ಲ ಗೊತ್ತಾಗಿದೆ ಆದ್ರೆ ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಬೇಕು ಹಾಗೆ ಅಲ್ಲಿ ಏನೇನು ನಡೀತಿದೆಯೋ ಅದೆಲ್ಲ ಸತ್ಯ ಹೊರಗಡೆ ಬರಬೇಕು ಅಲ್ಲಿವರೆಗೂ ಮತ್ತೆ ಸೌಜನ್ಯ ತಾಯಿಗೆ ನ್ಯಾಯ ಸಿಗ್ಬೇಕು ಅಲ್ಲಿ ಗಂಟು ಎಲ್ಲ ಹೋರಾಡೋಣ ಇದ್ರ ಜೊತೆಗೆ ಇವ್ರಿಗೆ ಇವ್ರ ಮೇಲೆಲ್ಲ ಹಲ್ಲೆ ಆಯ್ತು ಅವರು ನನ್ನ ಹತ್ರ ಏನ್ ಹೇಳ್ಕೊಂಡಿದ್ರು ಅಂದ್ರೆ ಇವರು ನಾಲ್ಕು ವರ್ಷದಿಂದ ಫ್ರೆಂಡು ನೀವೇ ಆ ಫ್ರೆಂಡು ನಂಗೆ ಇವರು ನಿಮ್ಗಿಂತ ಫ್ರೆಂಡು ಇವ್ರಿಗೆ ಹೊಡೆದಿದ್ದು ಪಾಪ ನಂಗೆ ನ್ಯಾಯ ಅನ್ನಿಸ್ತಿಲ್ಲ ಬೇಜಾರಾಯ್ತು ಆತರ ಎಲ್ಲ ಹೇಳ್ಕೊತಾ ಇದ್ರು ಅದನ್ನ ರೆಕಾರ್ಡ್ ಕೂಡ ಮಾಡ್ಕೊಂಡು ಎಲ್ಲ ಕಡೆ ಶೇರ್ ಮಾಡಿದ್ದೀನಿ ನೀವು ಅದನ್ನ ಕೇಳಿಸ್ಕೊಂಡಿರ್ತೀರ ಅಲ್ಲೇ ಗೊತ್ತಾಗ್ತಿದೆ ಇವ್ರಿಗೆ ಒಡೆದಿರೋದೆಲ್ಲ ಪ್ರೀಪ್ಲಾನ್ ಅಂತ ಇದರಿಂದ ಇದ್ದಾರೆ ಯಾರ್ಯಾರೆಲ್ಲ ಸೇರ್ಕೊಂಡು ಪ್ರೀಪ್ಲಾನ್ ಮಾಡಿದ್ದು ಯಾಕೆ ಮಾಡಿದ್ದು ಅದೆಲ್ಲ ಸುಮಂತ್ ಅವರು ಸುಮಂತ್ ಅವ್ರಿಗೆ ಗೊತ್ತಿರುತ್ತೆ ಮುಂದಿನ ದಿನದಲ್ಲಿ ನಿಮ್ಗೆಲ್ಲ ಗೊತ್ತಾಗುತ್ತೆ ಅಂಡ್ ಇನ್ನೊಂದು ಕೊನೆಯದಾಗಿ ಇದು ಧರ್ಮಸ್ಥಳದ ಪೊಲೀಸ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಡುವಂತದ್ದು ನಿಮ್ಮ ಮೇಲೆ ನನಗೆ ಕಂಪ್ಲೀಟ್ ಆಗಿ ರೆಸ್ಪೆಕ್ಟ್ ಇದೆ ಯಾಕಂದ್ರೆ ನೀವು ಅವತ್ತು ನನ್ನ ಜೀವವನ್ನ ಮಾಡಿದ್ರ ಅವತ್ತು ನೀವು ಬರ್ಲಿಲ್ಲ ಅಂದಿದ್ರೆ ನಮ್ಮ ಒಂದು ಜೀವನ ಉಳಿತಾ ಇರಲಿಲ್ಲ ಆ ಯಾರು ಇಬ್ರು ಪಿ ಸಿ ಬಂದು ಕಾಪಾಡಿದ್ರು ಅವ್ರ ಹೆಸರು ನಂಗೆ ಗೊತ್ತಾಗ್ತಿಲ್ಲ ಅದರ ನಂತರ ಪಿ ಎಸ್ ಐ ಸಮರ್ಥವರು ಅವರೇ ಖುದ್ದಾಗಿ ಬಂದು ನಮ್ಮ ಸ್ಟೇಟ್ಮೆಂಟ್ ಎಲ್ಲ ತಗೊಂಡ್ರು ಬಟ್ ಬೇಜಾರಾಗುವಂತಹ ಒಂದು ವಿಷಯ ಏನು ಅಂದ್ರೆ ಇದುವರೆಗೂ ನಮ್ಮ ಮೇಲೆ ಅಷ್ಟು ಜನ ಅಲ್ಲೇ ಮಾಡಿದ್ರು ಹದಿನೈದು ಇಪ್ಪತ್ತು ಜನ ಅದರಲ್ಲಿ ಒಬ್ರು ಅರೆಸ್ಟ್ ಆಗಿದ್ದ ಬಿಟ್ರೆ ಇನ್ನು ಕೂಡ ಅರೆಸ್ಟ್ ಆಗ್ಲಿಲ್ಲ ಗೊತ್ತ ನಿಮ್ಮ ಮೇಲೆ ಪ್ರೆಷರ್ ಇರುತ್ತೆ ಅರ್ಥ ಮಾಡ್ಕೊಳ್ತೀವಿ ಏನು ಅಂದರೆ ನಿಮ್ಗು ಕೂಡ ಈ ವಿಷಯ ಗೊತ್ತಿತ್ತಾ ಇಲ್ವ ಗೊತ್ತಿಲ್ಲ ಪ್ರೀ ಪ್ರೀಪ್ಲಾನ್ ಅನ್ನುವಂಥದ್ದು ಈ ಒಂದು ಪ್ರೂಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಒಂದು ಪ್ರೀಪ್ಲಾನ್ ಅಟ್ಯಾಕ್ ಅನ್ನುವಂಥದ್ದು ಸೊ ದಯವಿಟ್ಟು ಈಗ ಏನು ನಮ್ಮ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರು ಸೊ ಅವ್ರು ಬೇಡ ಅಟ್ಲೀಸ್ಟ್ ಪ್ರೀಪ್ಲಾನ್ ಅನ್ನುವಂಥದ್ದು ವಿಷಯ ತಿಳ್ಕೊಂಡಂತ ಹುಡುಗನೇ ಈಗ ಬಯಬಿಟ್ಟು ಹೇಳಿದಾನೆ ಅವನನ್ನ ವಿಚಾರಣೆಗೆ ತಗೊಂಡು ಸೊ ದಯವಿಟ್ಟು ನಮಗೆ ನ್ಯಾಯವನ್ನ ಕೊಡಿಸಬೇಕು ಈಗ ನೋಡಿ ಅವ್ರು ಎಲ್ಲರೂ ಕೂಡ ಈಗ ಬೇಲ್ ತೊಗೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಮತ್ತೆ ಅವರು ಹಲ್ಲೆಗೆ ಯತ್ನಿಸಿದ್ದಾರೆ ಕುಟ್ಲಾ ರಪೇಶ್ ಅಜಯ್ ಅವ್ರ ಮೇಲೆ ಇವೊಂದು ನಾಲ್ಕೈದು ದಿನಗಳ ಹಿಂದೆ ಸೊ ನಾವುಗಳು ಈ ಒಂದು ಮಾತನ್ನ ಹೇಳ್ಬಾರ್ದು ಆಕ್ಚುಲಿ ಅಗ್ಲಿ ನಿಮ್ಮ ರೆಸ್ಪೆಕ್ಟ್ ಇದೆ ಬಟ್ ಕಾರಣ ಅಂತ ಅವ್ರಿಂದ ಅಥವಾ ಬೇರೆಯವ್ರು ಕೂಡ ಅನ್ಕೊಳ್ಳುವಂತದ್ದು ಮುಂದೆ ಏನಾದ್ರು ಆಯ್ತು ಅಂದ್ರೆ ನೀವೇ ಅದಕ್ಕೆ ಪೊಲೀಸ್ನವರ ನಿರ್ವಹಣೆ ಆಗಿರ್ತೀರ ಸೊ ನೀವುಗಳು ಅವ್ರನ್ನ ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕ ನಂತರವೂ ಕೂಡ ಅವ್ರಿಗೆ ಶಿಕ್ಷಣ ಕೊಡಿಸ್ಲಿಲ್ಲ ಅಂದ್ರೆ ಸೊ ಮುಂದೆ ನಮ್ಗೆ ಏನಾದ್ರು ಅಲ್ಲೇ ಆಯ್ತು ಅಂದ್ರೆ ಆಗಿಲೇ ಹೇಳಿದಾಗೆ ನೀವೇ ಕಾರಣ ಆಗ್ತೀರ ಅನ್ನೋದನ್ನ ನಾವು ಹೇಳ್ಬೇಕಾಗುತ್ತೆ ನಾನು ಹೇಳಿಲ್ಲ ಅಂದ್ರೆ ಜನಗಳು ಹೇಳ್ತಾರೆ ಸೊ ದಯವಿಟ್ಟು ಈಗ್ಲಾರ ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀನಿ ಅದರ ಜೊತೆಗೆ ಹದಿಮೂರನೇ ಪಾಯಿಂಟ್ ನಲ್ಲಿ ಏನು ಕೂಡ ಸಿಗೋಲ್ಲ ಅಂತ ಗೊತ್ತಿತ್ತು ಅಂತ ಅವನು ಕೂಡ ಹೇಳ್ಕೊಂಡಿದ್ದಾನೆ ಸೊ ಅದನ್ನು ಕೂಡ ತನಿಖೆಯನ್ನು ಮಾಡಬೇಕು ಅದು ಹೇಗ್ ಗೊತ್ತಿತ್ತು ಅವನಿಗೆ ಅದ್ರಲ್ಲಿ ಸಿಗಲ್ಲ ಅನ್ನುವಂಥದ್ದನ್ನು ಸಹ ಏನು ಅಂದ್ರೆ ತಟ್ಕಾಲೆಲ್ಲ ಬಂದಿದೆ ಈಗ ಅವನಿಗೆ ಇದ್ರಕೊಳ್ಳುವಂತ ಅವಶ್ಯಕತೆ ಅಲ್ಲ ಬಟ್ ಅವನಿಂದ ಗೊತ್ತು ಏನಾದರೂ ಮಾಡಬಹುದು ಸೊ ಅವ್ರೆಂಥವ್ರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು ಸೊ ಆ ಕಾರಣದಿಂದ ಆ ಇವ್ರಿಗೆ ಆಗ್ಲೇ ಹೇಳಿದಾಗೆ ಧೈರ್ಯವನ್ನು ತುಂಬಬೇಕು ಮತ್ತೆ ಏನಾದ್ರು ಆದ್ರೆ ಡೈರೆಕ್ಟ್ ಆಗಿ ಅವರೇ ಕಾರಣ ಆಗ್ತಾರೆ ಆ ಕಾರಣದಿಂದ ನಾನು ಇವತ್ತು ಇವ್ರನ್ನ ಮಾತನಾಡ್ಸೋದಕ್ಕೆ ಬಂದಿರೋದು ಅದ್ರ ಜೊತೆಗೆ ಈಗ ಏನ್ ಥ್ರೆಡ್ ಕಾಲ್ ಅನ್ನ ಮಾಡಿದಾನೆ ಸೊ ಆ ಕಾರಣದಿಂದ ಇವರ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ದೂರನ್ನು ಕೂಡ ದಾಖಲು ಮಾಡ್ತಾ ಇದ್ದೀವಿ ಆಕ್ಚುಲಿ ನಮ್ಗೆ ಇದು ಬೇಕಾಗಿರ್ಲಿಲ್ಲ ಯಾಕಂದ್ರೆ ಈಗ ಅವನೊಬ್ಬ ಕ್ರಿಯೇಟರ್ ಏನೋ ನಾನು ಒಂದು ಯೂಟ್ಯೂಬ್ ಚಾನಲ್ ಅನ್ನ ನಾನು ಗಮನಿಸ್ತಾ ಇದ್ದೆ ವಿಡಿಯೋಗಳು ಸಜೆಸ್ಟ್ ಆಗ್ತದೆ ಸಬ್ಸ್ಕ್ರೈಬ್ ಅಂತೂ ಆಗಿರ್ಲಿಲ್ಲ ಯಾಕಂದ್ರೆ ಪರಿಚಯ ಆದಾಗ ನಾನು ಏನೋ ಹೇಳಿದ್ದೆ ಅನ್ಕೊಂಡು ಸುಮ್ನೆ ಆಗಿದ್ದೆ ಕ್ಲೋಸ್ ಇದ್ರೆ ನಾನು ಸಬ್ಸ್ಕ್ರೈಬ್ ಆಗ್ತಾ ಇರಲಿಲ್ಲ ಬಟ್ ಅವ್ನು ಹೇಳ್ದಂಗೆ ಆಕ್ಚುಲ್ ಪರಿಚಯನೇ ಇಲ್ಲ ಒಂದ್ ರೀತಿ ಭೇಟಿ ಮಾಡಿ ಹೋಗಿರುವಂತದ್ದು ಸೊ ಸಜೆಸ್ಟ್ ಆಗ್ಬೇಕಾದ್ರೆ ನಾನು ವಿಡಿಯೋಸ್ ಕಲ್ಲ ನೋಡ್ತಾ ಇದ್ದೆ ನೋಡಿದಾಗ ಗೊತ್ತಾಗ್ತಿತ್ತು ಅವನು ಏನೋ ನಮ್ಮ ಅಪೋಸಿಟ್ ವಿಡಿಯೋವನ್ನು ಮಾಡ್ತೇನೆ ಅಂದ್ರೆ ನಾವೊಂದು ಸೈಡ್ನ ತೋರಿಸ್ತಾ ಇದೀವಿ ಅಂದ್ರೆ ಅವನೊಂದ್ ಸೈಡ್ನ ತೋರಿಸ್ತಾ ಇದ್ದಾರೆ ತೋರ್ಸ್ಲಿ ಅನ್ಕೊಂಡು ಸುಮ್ಮನೆ ಇದೆ ಬಟ್ ಯಾವಾಗ ನಾವು ಟ್ರಿಗರ್ ಆಗಿದ್ದು ಅಂದ್ರೆ ಯಾವಾಗ ಅವ್ನು ನನ್ನ ಮೇಲೆ ಈ ಸುಳ್ಳು ಆರೋಪಗಳನ್ನ ಹೇಳ್ತಾನೆ ಅದರ ಪರಿಚಯ ಇದ್ದು ನನಗೆ ಈ ರೀತಿ ಹೇಳಿದೆ ಅಂತ ಹೇಳ್ತಾನೆ ಸೊ ಅದು ನಮಗೆ ಟ್ರಿಗರ್ ಮಾಡ್ತು ಅಂತಾನೆ ಹೇಳ್ಬೋದು ಸೊ ಇರ್ಲಿ ಎಕ್ಸ್ಪೋಸ್ ಆಗಿ ಆಯ್ತು ಬಟ್ ಈಗ ಇವ್ರಿಗೆ ಧೈರ್ಯವನ್ನ ತುಂಬಬೇಕಾಗಿತ್ತು ಬಟ್ ನೋಡ್ತಾ ಇರೋಲ್ಲಿ ದಯವಿಟ್ಟು ಮನವಿ ಮಾಡ್ಕೊಳ್ಳುವಂತದ್ದು ಏನಂದ್ರೆ ನಮ್ಗೆ ಯಾವ ರೀತಿ ನೀವು ಧೈರ್ಯವನ್ನ ತುಂಬಿದ್ರಿ ಸೊ ಅದೇ ರೀತಿ ಸೊ ಚೇತನ್ ಅವ್ರ ಧೈರ್ಯವನ್ನು ತುಂಬಬೇಕು ಇನ್ನ ನಾಳೆ ನಾಡಿದ್ರಲ್ಲಿ ಇನ್ನು ತುಂಬಾನೇ ನಮ್ಮ ಮೇಲೆ ಷಡ್ಯಂತ್ರ ಮಾಡಿರುವಂತಹ ಎಕ್ಸ್ಕ್ಲೂಸಿವ್ ಆಡಿಯೋಗಳು ಇವರತ್ರ ಇದೆ ಸೊ ಅದೆಲ್ಲ ಒಂದು ಕಡೆ ಬಿಡುಗಡೆ ಮಾಡ್ತಾರೆ ಸೊ ಇದನ್ನೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ ಹಾಗೆ ನನ್ನ ನೋಡಿದ್ಮೇಲೆ ಯಾರು ಇವರು ಯೂಟ್ಯೂಬ್ ಮಾಡ್ತಿದ್ದ ಅಂತೆಲ್ಲ ಡೌಟ್ ಬರುತ್ತೆ ಹೌದು ನಾನು ಕೂಡ ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿದ್ದೀನಿ ಚೇತು ವ್ಲಾಗ್ಸ್ ಅಂತ ಯೂಟ್ಯೂಬ್ ಅಲ್ಲಿ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಚೇತು ವ್ಲಾಗ್ಸ್ ಅಂತ ಇದೆ ಹಾಗೆ ಇನ್ನೊಂದು ಟ್ರೆಂಡಿಂಗ್ ನ್ಯೂಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಇವಾಗ ಈ ತನಿಖೆಗೆ ಅಂದ್ರೆ ನನ್ನ ಹತ್ರ ಯಾವ ಯಾವೆಲ್ಲ ಆಡಿಯೋ ಇದೆ ನಾನೇನೆಲ್ಲ ಮಾತಾಡಬೇಕು ಅದನ್ನ ಟ್ರೆಂಡಿಂಗ್ ನ್ಯೂಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಆಗ್ತಾ ಇದ್ದೀನಿ ನೀವು ಕೂಡ ನೋಡಿರ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ ಇನ್ಮೇಲೆ ನಾನು ಅಪ್ಡೇಟ್ಸ್ ನ ಅದ್ರೊಳಗನೆ ಕೊಡ್ತೀನಿ ಏನೇ ಇದ್ದು ಅದ್ರೊಳಗಡೆ ಹೇಳ್ತೀನಿ ಇದಿಷ್ಟು ಇಲ್ಲ ಈಗ ಬಗ್ ಬಯಲಾಗ್ತಿದೆ ಸಪೋರ್ಟ್ ಇದಾರೆ ಭಯಪಡೋ ಅವಶ್ಯಕತೆ ಇಲ್ಲ ಥ್ಯಾಂಕ್ ಯು ಮತ್ತೆ ಮುಂದಿನ ವಿಡಿಯೋಸ್ಗಳಲ್ಲಿ ಸಿಗ್ತೀನಿ ಇನ್ನ ತುಂಬಾ ಬಯಲು ಮಾಡುವಂತದ್ದು ಇದೆ ಯಾವ ರೀತಿ ನಮ್ಮ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂಥದ್ದು ಮತ್ತೆ ಮಾಧ್ಯಮಗಳು ಈ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ ಸೊ ಆ ಗೊತ್ತು ಎಲ್ರಿಗೂ ಬಟ್ ಆದ್ರೂ ಇನ್ನೂ ಕೆಲವು ಜನ ಅದನ್ನ ನಂಬ್ಕೊಂಡು ಇನ್ನು ನಮಗೆ ಪ್ರಶ್ನೆಯನ್ನ ಮಾಡ್ತಾ ಇದಾರೆ ನಿಜಾನಾ ನಿಜಾನ ಅಂತ ಅದು ಕೂಡ ಸದ್ಯದಲ್ಲೇ ಬಯಲಾಗುತ್ತೆ ಎಸ್ ಥ್ಯಾಂಕ್ ಯು